ಹಲೋ, ಹಾಯ್, ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಿ ಎಲ್ಲರೂ? ನಾನು ನಿಮ್ಮ ಶಯಾನ್. ವೀಕ್ಷಕರೇ, ರಾಜರತ್ನ ಎಂಬ ಒಂದು ರೆಸ್ಟೋರೆಂಟ್ ಕೆಂಗೇರಿ ಉಪನಗರದಲ್ಲಿ ಅದ್ದೂರಿಯಾಗಿ ಉದ್ಘಾಟನೆಗೊಂಡಿದೆ. ಸಾಕಷ್ಟು ಗಣ್ಯರು ಆಗಮಿಸಿದ್ದಾರೆ. ಈಗ ಕಾರ್ಯಕ್ರಮದಲ್ಲಿ ನೀವು ನಮ್ಮೊಂದಿಗೆ ಉದ್ದೇಶಿಸಿ ಮಾತನಾಡಲು ಸ್ವತಃ ಮಾಲೀಕರು ನಮ್ಮ ಜೊತೆ ಇದ್ದಾರೆ. ಸರ್, ನಮಸ್ಕಾರ.
ನನ್ನ ಹೆಸರು ರೇಣುಕಯ್ಯ ಅಂತ. ಈ ಮಧುಸೂದನ್ ಅನ್ನೋರು ನಮ್ ಬಾರಿ ಆತ್ಮೀಯರು. ಮುಂಚೆ ಎಲ್ಲ ಬೇರೆ ಬೇರೆ ಕಡೆ ಮಾಡ್ಕೊಂಡಿದ್ರು. ಇವಾಗ ಇಲ್ಲಿ ಕೆಂಗೇರಿ ಉಪನಗರದಲ್ಲಿ ಒಂದು ಹೊಸದು ರಾಜರತ್ನ ಅನ್ನೋ ಒಂದು ಹೊಸ ಹೋಟ್ಲು ಓಪನ್ ಮಾಡಿದ್ದಾರೆ. ಒಳ್ಳೇದಾಗ್ಲಿ, ಇಲ್ಲಿರೋರ್ಗೆಲ್ಲ ಒಳ್ಳೆ ಸವಿ ರುಚಿ ಉಣ್ಣಿಸ್ಲಿ. ಈ ರಾಜರು ಅಂತ ಮಂತನದ ಹೆಸರನ್ನ ಇನ್ನೂ ಕಾಪಾಡ್ಕೊಂಡ್ ಬರ್ಲಿ. ಅವ್ರ ಹೆಸರನ್ನ ಇಟ್ಕೊಂಡು ರಾಜರತ್ನ ಅಂತ ಇಕ್ಕಿರೋ ಹೆಸರು ಸಕ್ಸಸ್ ಕಾಣ್ಲಿ ಅವ್ರಿಗೆ.
ಸರ್, ನಾನ್ ವೆಜ್ ಅಲ್ಲಿ ನಿಮ್ಮಲ್ಲಿ ಫೇಮಸ್ ಆಗಿರೋ ಖಾದ್ಯಗಳು ಯಾವ್ದ್ಯಾವ್ದಿದೆ ಸರ್?
ಸರ್, ಖಾದ್ಯ ನಾವು ಇದು ಮೇನ್ ಬಂದು ಮೂಲ ನಾಟಿ ಸ್ಟೈಲೇ ಮಾಡಿರೋದ್ರಿಂದ ಇದೇ ನಮ್ ಖುಷಿ.
ಓಕೆ ಸರ್, ನಿಮ್ಮ ಎಕ್ಸಾಕ್ಟ್ Location ಎಲ್ಲಿ ಬರುತ್ತೆ?
ಎಕ್ಸಾಕ್ಟ್ Location ಕೆಂಗೇರಿನೇ.
ಕೆಂಗೇರಿ.
ರೇಣುಕಯ್ಯ ಅಂತ.
ಇಲ್ಲಿ ರಾಜರತ್ನ ಅಂತ ಒಂದು ಹೊಸದಾಗಿ veg and non veg so family restaurant open ಮಾಡಿದ್ದಾರೆ.
Family restaurant ಓಪನ್ ಮಾಡಿದ್ದಾರೆ.
ಸೊ ಇಲ್ಲಿ ಆಲ್ಮೋಸ್ಟ್ ನಾಟಿ ಸ್ಟೈಲೇ ಮೇನ್ ಪ್ರಿಫರೆನ್ಸ್ ಇಟ್ಕೊಂಡಿದ್ದಾರೆ. ಜೊತೆಗೆ ಚೈನೀಸ್ ಐಟಮ್ಸ್ ಎಲ್ಲದೂ ಚೆನ್ನಾಗಿರುತ್ತೆ. ಬಿರಿಯಾನಿ ಅಂತ ಎಕ್ಸಲೆಂಟ್ ಆಗಿರುತ್ತೆ. ಒಂದೆಲ್ಲರೂ ಒಂದ್ಸರಿ ಟೇಸ್ಟ್ ಮಾಡಿ. ಸೊ ನಮ್ಮ ಸ್ನೇಹಿತರಿಗೆ ಒಳ್ಳೇದಾಗ್ಲಿ. ಸೊ ಚೆನ್ನಾಗಿ ಹೋಗ್ಲಿ ಹೋಟ್ಲು. ಇಲ್ಲೇ ಕೆಂಗೇರಿ ಉಪನಗರ ಶಿರ್ಕೆ ಅಪಾರ್ಟ್ಮೆಂಟ್ಸ್ ನಿಯರ್ ಬೈ ಇದೆ. ಸೊ ಹಾಗಾಗಿ ಒಳ್ಳೇದಾಗ್ಲಿ.
Thank you.
ವೀಕ್ಷಕರೇ, ಕೆಂಗೇರಿ ಮೈನ್ ರೋಡ್ ಅಲ್ಲಿ ಶಿರ್ಕೆ ನಂತರ ಲೆಫ್ಟ್ ಸೈಡ್ ಅಲ್ಲಿ ಬಂದ ತಕ್ಷಣ ನಿಮ್ ರಾಜರತ್ನ ಅನ್ನೋ ಒಂದು ಫ್ಯಾಮಿಲಿ ರೆಸ್ಟೋರೆಂಟ್ ಕಾಣಿಸುತ್ತೆ. ತುಂಬಾ ಲಕ್ಸುರಿ ಆಗಿ ಮಾಡಿದ್ದಾರೆ. ತಾವು ನಾನ್ ವೆಜ್ ಪ್ರಿಯರು ಕೆಂಗೇರಿ ಹತ್ರ ಇದ್ದೀರಾ ಅಂದ್ರೆ ಈ ಕೂಡಲೇ ರಾಜರತ್ನ ರೆಸ್ಟೋರೆಂಟ್ಗೆ ಭೇಟಿ ನೀಡಿ.